ಕೇರಳ ದಕ್ಷಿಣ ಭಾರತದ ಅತಿ ಸಣ್ಣ ರಾಜ್ಯ. ಸಣ್ಣ ರಾಜ್ಯ ಆದರೂ ಪ್ರಕೃತಿಯ ಸೌಂದರ್ಯಕ್ಕೆ ಮನಸೋಲದ ಮನಸ್ಸೇ ಇಲ್ಲ. ಸಣ್ಣ ಸಣ್ಣ ಸೇತುವೆಗಳು, ಇಕ್ಕಟ್ಟಿನಿಂದ ಕೂಡಿದ ರಸ್ತೆಗಳು, ಹಚ್ಚ ಹಸಿರಿನಿಂದ ಕಂಗೊಳಿಸೋ ಗಿಡ ಮರಗಳು. ಸರ್ಕಾರಿ ಬಸ್ಸಲ್ಲಿ ಪ್ರಯಾಣ ಮಾಡಿದರೆ ಆಗೋ ಆನಂದ ನೆಕ್ಸ್ಟ್ ಲೆವೆಲ್. ಕೇರಳದ ಪ್ರಮುಖ ಬೆಳೆಗಳು ಚಹಾ, ತೆಂಗು, ಬಾಳೆ, ರಬ್ಬರ್ ಮತ್ತು ಮಸಾಲೆ ಪದಾರ್ಥಗಳು. ಭಾರತದಲ್ಲಿ ಅತಿ ಹೆಚ್ಚು ರಬ್ಬರ್ ಬೆಳೆಯುವ ರಾಜ್ಯ ಕೇರಳವಾಗಿದೆ.
ಕರ್ನಾಟಕ ಮಂದಿಗೆ ಶರಣು ಶರಣಾರ್ಥಿ. ನಾನೀಗಿದ್ದೀನಿ ದೇವರ ನಾಡು ಕೇರಳದ ಮುನ್ನಾರ್. ಮುನ್ನಾರ್ ಅಂದರೆ ಮೂರು ನದಿಗಳ ಸಂಗಮ. ಮುನ್ನಾರ್ ಚಹಾ ಬೆಳೆಯುವ ಕೇರಳದ ಪ್ರಮುಖ ಪ್ರದೇಶವಾಗಿದೆ. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಜಾನ್ ಮುನ್ರೋ ಎಂಬ ಬ್ರಿಟಿಷ್ ಅಧಿಕಾರಿ ಇಲ್ಲಿ ಬಂದು ಭೇಟಿ ಕೊಡ್ತಾನ. ಭೇಟಿ ಕೊಟ್ಟ ಮೇಲೆ ಇಲ್ಲಿರುವ ಪ್ರಕೃತಿಯ ಸೌಂದರ್ಯಕ್ಕೆ ಸಂಪೂರ್ಣ ಮಾರೋಗ್ತಾನ. ನಂತರ ಪುಂಜ ರಾಜ ಮನೆತನವನ್ನು ಮನವೊಲಿಸಿ ಭೂಮಿಯನ್ನು ಖರೀದಿಸಿ ಇಲ್ಲಿ ಚಹಾ ಬೆಳೆಯಕ್ಕೆ ಆರಂಭ ಮಾಡ್ತಾನ. ಅವರ ಸವಿನೆನಪಿಗಾಗಿ ಇಲ್ಲಿ ಟೀ ಮ್ಯೂಸಿಯಂ ಮಾಡಲಾಗಿದೆ.
लवड़े के बाल।
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ.
ಇಷ್ಟ ಇಲ್ಲ ಅಂದ್ಲು. ಮುಂದೆ ಹೋಗಿ ನೋಡಿದ್ರೆ ಬ್ರಿಟಿಷರು ಬಳಸ್ತಿದ್ದ ಗಡಿಯಾರ, ಬೇಟೆಯಾಡಿರೋ ಹುಲಿ, ನದಿ, ಕಾರಿನ ಫೋಟೋಗಳು. ನಮ್ಮ ದೇಶಕ್ಕೆ ಬ್ರಿಟಿಷರು ಬಂದು ಚಹಾನ ಯಾವ ರೀತಿ ಬೆಳಿಬೇಕು ಅನ್ನೋದನ್ನು ತೋರಿಸಿಕೊಡುವಂಥ ವಿಡಿಯೋಗಳನ್ನು ನಮಗೆ ತೋರಿಸಿದರು.
ಇಲ್ಲಿ ಹಳೆ ಟೈಪಿಂಗ್ ಮಷಿನ್ನ ಸಂಗ್ರಹ ಮಾಡಲಾಗಿದೆ. ನಾವೀಗಿರೋದು ಬ್ರಿಟಿಷರು ಬಳಸ್ತಾ ಇದ್ದ ಕುರ್ಚಿ, ಟೇಬಲ್ ಮತ್ತೆ ಅಡಿಗೆ ಮಾಡೋ ಒಲೆ ಇಲ್ಲಿ ನೋಡ್ಬೋದು. ಇದು ಅಡಿಗೆ ಮಾಡೋ ಒಲೆ ಅವಾಗ ಬಳಸ್ತಿದ್ದು, ಅರ್ತ್ ಕುಕ್ಕಿಂಗ್ ಅಂತಿದು. ಇದು ಬ್ರಿಟಿಷರು ಬಳಸ್ತಾ ಇದ್ದ ಸ್ನಾನದ ಬಾತ್ ಟ್ಯೂಬ್. ಬ್ರಿಟಿಷರು ಬಳಸ್ತಾ ಇದ್ದ ಟೇಬಲು, ಕುರ್ಚಿ, ಗಾಡ್ರೇಜು.
See the lot of tea plantation. Uh, tea is a tree of plant. What is this? Coming in Munnar, see the lot of tea Plantation. Tea is a tree or plant? What is it? Bush. Bush. It look like small bush, but tea is actually big tree. It's very big tree. It's very big tree, easily cannot plucking the leaf. The second reason, one is up, one is down. It all need equal amount sunlight, rainfall.
Guide ಇಂಗ್ಲೀಷ್ನಲ್ಲಿ ಏನೇನೋ ಹೇಳಿದ, ಅರ್ಥ ಆಗಲಿಲ್ಲ. ಆಮೇಲೆ ಮಷಿನ್ ನೋಡಿದ ಮೇಲೆ ಗೊತ್ತಾಯಿತು ಯಾವ ಸ್ಟೇಜಲ್ಲಿ ಏನೇನಾಗುತ್ತೆ ಅಂತ. ಮೊದಲ ಹಂತದಲ್ಲಿ ಸ್ವಲ್ಪ ಕಟ್ಟಾಕತ್ತೆ, ಎರಡನೇ ಹಂತದಲ್ಲಿ ಇನ್ನೊಂದು ಸ್ವಲ್ಪ ಕಟ್ಟಾಕತ್ತೆ, ಮೂರನೇ ಹಂತದಲ್ಲಿ ಪೂರ್ತಿ ಕಟ್ಟಾಗಿ ನಾಲ್ಕನೇ ಹಂತಕ್ಕೆ ಫೈನ್ ಫಿನಿಶ್ ಆಗಿ ಟೀ ಪುಡಿ ಹೊರಗೆ ಬರ್ತತೆ. ಫಸ್ಟ್ ಸ್ಟೇಜಲ್ಲಿ ಇರುವಂಥ ಹಸಿ ಚಹಾ ಪುಡಿ ಬೆಲ್ಟ್ ಕನ್ವೇಯರ್ ಮುಖಾಂತರ ಹೀಟ್ರಿಗೆ ಬರುತ್ತೆ. ಹೀಟ್ರಿಗೆ ಬಂದು ಡ್ರೈ ಆಗಿ ಇಲ್ಲಿ ಒಂದು ಹತ್ರ ಕಲೆಕ್ಟ್ ಆಗುತ್ತೆ. ಡ್ರೈ ಆಗಿರೋ ಚಹಾ ಪುಡಿನ ವೈಬ್ರೇಟ್ ಮಷಿನ್ಗೆ ಹಾಕ್ತಾರೆ. ಹಾಕಿದ ಮೇಲೆ ಬೇರೆ ಬೇರೆ ರೀತಿಯ ಬೇರೆ ಬೇರೆ ಗುಣಮಟ್ಟದ ಚಹಾ ಪುಡಿ ಬೇರೆ ಬೇರೆ ಬಕೆಟ್ಗಳಲ್ಲಿ ಬೀಳುತ್ತದೆ.
ಇಲ್ಲಿ ಎಲ್ಲ ತರದ ಟೀನ ಸ್ಟೋರ್ ಮಾಡ್ಯಾರ. ನಮಗೆ ಯಾವ ಬೇಕು ಅಂತ ತಗೋಬಹುದು. Green tea, black tea, white tea. ಒಂದ್ ತಗಂದ್ರೆ ಒಂದ್ ಫ್ರೀ.
ಕೇರಳವು ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವ ರಾಜ್ಯ. ರಾಜ್ಯದಲ್ಲಿ ಸಾವಿರ ಪುರುಷರಿಗೆ ಸಾವಿರದ ಎಂಬತ್ತು ಮಹಿಳೆಯರಿದ್ದಾರೆ. ಆನೆ ಕೇರಳ ರಾಜ್ಯ ಪ್ರಾಣಿಯಾಗಿದೆ. ಧಾರ್ಮಿಕ ಮೆರವಣಿಗೆ ಹಾಗೂ ಹಬ್ಬಗಳಿಗೆ ಕಡ್ಡಾಯವಾಗಿ ಭಾಗಿಯಾಗುವಂತಹ ಪ್ರಾಣಿಯಾಗಿದೆ. ಕೇರ ಎಂದರೆ ತೆಂಗಿನ ಮರ. ತೆಂಗಿನ ಮರಗಳು ಹೆಚ್ಚಾಗಿರುವುದರಿಂದ ಕೇರಳವನ್ನು ಕೇರಳ ಎಂದು ಕರೆಯುತ್ತಾರೆ.